September 20ರಂದು Raibag ತಾಲೂಕಿನ ಹಾರುಗೇರಿಯ ಶ್ರೀ ಚನ್ನವೃಷಭೇಂದ್ರ ಲೀಲಾಮಠದಲ್ಲಿ ತಾಲೂಕು ಮಠದ ಪಂಚಮಸಾಲಿ ಪ್ರತಿಜ್ಞಾ ಕ್ರಾಂತಿ ರ್ಯಾಲಿ ನಡೆಸುತ್ತಿದ್ದೇವೆ ಎಂದು ಕೂಡಲ ಸಂಗಮ ಪಂಚಮಸಾಲಿ ಪೀಠದ ಶ್ರೀ ಜಯಮೃತ್ಯುಂಜಯ ಸ್ವಾಮೀಜಿಗಳು ಹೇಳಿದರು. ಗುರುವಾರ ಬೆಳಗಾವಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜಾತಿ ಗಣತಿ ಸಮೀಕ್ಷೆಯಲ್ಲಿ ಪಂಚಮಸಾಲಿ ಸಮಾಜದವರು ಲಿಂಗಾಯತ ಪಂಚಮಸಾಲಿ ಎಂದು ನಮೂದಿಸಬೇಕು. ಯಾವುದೇ ಸಂಘಟನೆಗಳು ಕರೆದ ಸಭೆಗೆ ಪಂಚಮಸಾಲಿ ಸಮಾಜದವರು ಹೋಗಬಾರದು ಎಂದರು.
ನಾನೀಗಾಗಲೇ ಈ ಜಾತಿ ಗಣತಿ ಇಷ್ಟು ಬೇಗ ಬರುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ಜುಲೈ 13ನೇ ತಾರೀಕು ಲಿಂಗಾಯತ ಪಂಚಮಸಾಲಿ ಅಡ್ವೊಕೇಟ್ ಪರಿಷತ್ತಿನ ರಾಜ್ಯ ಕಾರ್ಯಕಾರಿಣಿಯ ಮೊದಲ ಹಂತದ ಸಭೆಯನ್ನು ವಿಜಯಪುರ ನಗರದಲ್ಲಿ ಕರೆದಿದ್ವಿ. ಅವತ್ತು 13 ಜಿಲ್ಲೆಯ ವಕೀಲರ ಪರಿಷತ್ನವರು ಕೂಡಿ ಒಂದು ಸಲಹೆಯನ್ನು ಕೊಟ್ಟಿದ್ದರು. ಎರಡನೇ ಹಂತದ ರಾಜ್ಯ ಕಾರ್ಯಕಾರಿಣಿ ವಕೀಲರ ಪರಿಷತ್ತಿನ ಚಿಂತನಾ ಸಭೆಯನ್ನು 14ನೇ ತಾರೀಕು ಚಿಕ್ಕೋಡಿಯಲ್ಲಿ ಕರೆದಿದ್ವಿ. ಆ ಚಿಕ್ಕೋಡಿಯಲ್ಲಿ ವಕೀಲರ ಪರಿಷತ್ತಿನ ಕೊಟ್ಟಂಥ ನಿರ್ಣಯದಂತೆ ಈಗಾಗಲೇ ಇಡೀ ನಮ್ಮ ಸಮಾಜ ಬಾಂಧವರಿಗೆ 14ನೇ ತಾರೀಕಿಂದ ಒಂದು ಸಂದೇಶ ಕೊಟ್ಟಿದ್ದೀವಿ. ಎಲ್ಲರೂ ಸಹ ಲಿಂಗಾಯತ ಪಂಚಮಸಾಲಿ ಅಂತಲೇ ಬರೆಸಬೇಕು. ಈ ಕುರಿತು ಯಾವುದೇ ಮಹಾಸಭೆಗಳ, ಯಾವುದೇ ಮಠಾಧೀಶರ, ಯಾವುದೇ ಸಂಘ ಸಂಸ್ಥೆಗಳ ಯಾರ ಮಾತನ್ನು ಕೇಳಬಾರ್ದು. ನೀವೆಲ್ಲ ಪಂಚಮಸಾಲಿಗಳು, ಪಂಚಮಸಾಲಿ ಗುರುಗಳು, ಪಂಚಮಸಾಲಿ ಸಂಘಟನೆಯ ಅಧ್ಯಕ್ಷಗಳು ಏನು ಸಂದೇಶ ಕೊಡ್ತಾರೆ ಅದನ್ನು ಮಾತ್ರವೇ ಆದೇಶವನ್ನು ಪಾಲಿಸಬೇಕು ಹೊರತು ನೂರಾರು ಸಮಾವೇಶಗಳನ್ನು, ನೂರಾರು ಸಭೆಗಳನ್ನು ಯಾರೇ ಮಾಡಿದರು ಅಂತ ಯಾವುದೇ ಸಭೆ ಸಮಾರಂಭಗಳಿಗೂ ನೀವು ಹೋಗ್ಕೂಡ್ದು ಅಂತ ನಾನು ಹೇಳೋಕ್ಕೆ ಇಚ್ಛೆ ಪಡ್ತೀನಿ. ಹೋದರೆ ಮತ್ತಷ್ಟು ನಿಮ್ಗೆ ಕನ್ಫ್ಯೂಸ್ ಮಾಡ್ತಾರೆ. ನಮ್ಮದಂತೂ ಡಿಸೈಡ್ ಮಾಡಿದ್ದೀವಿ, Lingayat Panchamasali code number A-0868 ಅಂತೇಳಿ ಇದನ್ನು ತಾವೆಲ್ಲರೂ ಸಹ ಬರೆಸ್ಬೇಕು ಅಂತೇಳಿ ವಕೀಲರ ಪರಿಷತ್ತಿನ ನಿರ್ಣಯವನ್ನೇ ನಾವೀಗಾಗಲೇ ಅಂಗೀಕಾರ ಮಾಡಲಾಗಿ ಅದನ್ನೇ ರಾಜ್ಯ ಜನತೆಗೆ ಆಗಲೇ ಪ್ರಚಾರ ಮಾಡಲಾಗ್ತದೆ. ಈಗಾಗಲೇ ಧರ್ಮದ ಕಾಲಂನಲ್ಲಿ ಸಹ ನಿನ್ನೆ ಒಂದು ಚರ್ಚೆ ಆಗೈತಿ, ಚರ್ಚೆ ಚಿಂತನೆ ಆಗೈತಿ. ಆ ಪ್ರಕಾರವಾಗಿಯೇ ಸಂದೇಶವನ್ನು ಕೊಟ್ಟಿದ್ದೀವಿ. ಮತ್ತು ನಾಳೆ ಆರೋಗ್ಯ ನಡೆಯುವಂಥ ಸಮಾವೇಶದಲ್ಲಿ ಮತ್ತಷ್ಟು ನಮ್ಮ ಘೋಷಣೆಗಳನ್ನು ಮಾಡ್ತೀವಿ. ಆವತ್ತು ಆರೋಗ್ಯದಲ್ಲಿ ನಡೆಯುವಂಥ ಸಮಾವೇಶದಲ್ಲಿ ನಿರ್ದಿಷ್ಟವಾಗಿರ್ತಕ್ಕಂಥ ಜಾತಿ ಗಣತಿಯ ಎಲ್ಲ ನಿರ್ದಿಷ್ಟವಾದಂಥ ವಿವರಗಳನ್ನು ಮತ್ತಷ್ಟು ಸಮಾಜ ಬಾಂಧವರು ಹೇಳಕ್ಕೆ ಇಚ್ಛೆಪಡ್ತಾರೆ.
Vinod Kolkar, KNN Kannada news, Belagavi.